ಶ್ರೀ ಅಜ್ಜನವರ ವೇದಿಕೆ ಕಡೆ ಬರ್ತಾ ಇದ್ದಾರೆ. ಆದ ಕಾರಣ ದಯಮಾಡಿ ಎಲ್ಲರೂ ದಾರಿ ಬಿಟ್ಟು ನಿಲ್ಲಬೇಕಾಗಿ ವಿನಂತಿ. ಎಲ್ಲರೂ ಚಪ್ಪಾಳೆಯ ಮೂಲಕ ಅಜ್ಜನವರನ್ನು ಸ್ವಾಗತಿಸಬೇಕಾಗಿ ವಿನಂತಿ.
ಬಂದ ಕಷ್ಟ ದೂರ ಮಾಡುತ್ತಾನೆ ನಮ್ಮ
ನನ್ನ ಆರಾಧ್ಯ ದೇವರಾದ ಶ್ರೀ ಗುರು ದೊಡ್ಡಲಾಲ್ ಸಾಬಲಿಯನ್ನು ಸ್ಮರಿಸಿ ನನ್ನ ಪೂಜ್ಯ ದೇವರಾದ ಪಡದಪ್ಪನನ್ನು ಸ್ಮರಿಸಿ ರೆಹಮಾನ್ ಸಾವಲಿ ಅವರ ನನ್ನ ಮಗ್ಗಲು ಕುಂತಂಗಾಕಿತ್ತು. ಅದು ಇವತ್ತಿನ ದಿವಸ ರೆಹಮಾನ್ ಸಾವಲಿ ಅವರು ಅಣ್ಣನ ಸ್ವರೂಪದಲ್ಲಿ ಇದ್ರು. ಆದ್ರೆ ಅಣ್ಣನ ಕಳ್ಕೊಂಡೆ. ಆದ್ರೂ ಅಣ್ಣನ್ನ ಮರ್ತಿಲ್ಲ. ಈ ಹೃದಯ ಅಂತರಾಳದಲ್ಲಿ ಅವನು ಹುಕ್ಕೊಂಡು ಬಿಟ್ಟಿ ನಾನು. ಅಣ್ಣ ತಮ್ಮರಂದ್ರೆ ನಾವು ಕೊನೆಯ ಉಸಿರು ಹೋಗೋ ಮಟನು ನಾವು ಎಂದೆಂದು ಮತ್ತೊಂದು ಒಲೆಯಾಗ ಊಟ ಮಾಡಬಾರ್ದು ಅನ್ನೋದೊಂದು ಹಠ ಇತ್ತು. ಆ ರೀತಿ ನಮ್ಮ ಅಣ್ಣಗೆ ನೋವಾಗಲಾರ್ದಂಗೆ ನಾ ಜೀವನ ಮಾಡಿ ತೋರಿಸಿದೆ. ನಮ್ಮ ಅಣ್ಣನ ಆಸೆ ನಡೆಸಿಕೊಟ್ಟೆ. ಕೊನೆಗೊಂದು ಟೈಮ್ಗೆ ದೇವರು ಕೂಡ ದೇವರಾಗಿ ಹೋದ ನಮ್ಮಣ್ಣ ಇವತ್ತು ಕೈಲಾಸ. ಆ ಭಾಗ್ಯ ಸಿಗುದು ನನ್ನ ಹಣೆ ಬರ. ನಮ್ಮಣ್ಣ ಮೊಹರಮ್ಮದಾಗ ಎಲ್ಲಾ ದೇವರ ಮುಂದೆ ಕಳಿಸಿ ದೇವರೆಲ್ಲವೂ ಹೊಳೆಗೆ ಹೋದವಲ್ಲಪ್ಪ, ಹೋದವಪ್ಪ, ದೌಡ ಮಕ್ಕಳಿಗೆ ಧೂಪ ಹಾಕಿ ಚಂಗೆ ತಿನ್ನಿಸಪ್ಪ ಅಂತ ಕಳಿಸಿದ. ನನ್ನತ್ತ ಕಳಿಸಿದ, ಈಚೆಗೆ ಪ್ರಾಣ ಬಿಟ್ಟ. ಅಂದ್ರೆ ದೇವರು ಹೊಳೆಗೆ ಹೋದವಪ್ಪ ಅಂತ ಕೇಳಿದ, ತಾನು ದೇವರಾಗಿ ಹಸನ್ ಹುಸೇನ್ರು ಕೂಡ ಹೋದ. ಅಂಥ ಭಾಗ್ಯದ ಅಣ್ಣ ರೆಹಮಾನ್ ಶಾವಲಿ ಅವರ ರೂಪದಾಗ ಇದ್ದ ನಮ್ಮಣ್ಣ. ಅಂಥದ್ದು ಕಳ್ಕೊಂಡ್ರು ಈ ಒಂದು ಜನ್ಮ ಇಂದು ರೇಮನ್ ಸಾವಲಿ ಅವರು ಹೇಳಿದ್ರು, ಈ ಬೂದಿ ನಿನ್ನ ಮುಂದೆ ಬಹಳ ಪರೀಕ್ಷೆ ಮಾಡುತ್ತಪ್ಪ, ಆ ಪರೀಕ್ಷೆದೊಳಗೆ ನೀ ಗೆದಿಬೇಕು. ನೀ ಗೆದ್ಕೊಂತ ಹೋದಿ ಅಂದ್ರೆ ನಿನ್ನ ಬಾಳೆ ಬಂಗಾರ ಮಾಡಿ ತೋರಿಸ್ತೀನಿ, ಜಗತ್ತಿನೊಳಗೆ ಎಲ್ಲರಿಗೂ ಬೇಕಾದಂತ ಒಂದು ವಸ್ತು ಮಾಡ್ತೀನಿ. ಆದ್ರೆ ಬಹಳ ಪರೀಕ್ಷೆ ಮಾಡುತ್ತೆ, ಆ ಪರೀಕ್ಷೆದೊಳಗೆ ನೀ ಗೆದಿಬೇಕು ಅಂತ. ಒಂದ ರೀತಿ ಅಲ್ಲ, ನಾನು ಅಜ್ಜ ಆದ ಕೂಡಲೇ ಪರೀಕ್ಷೆ ನಡೆದದ್ದು ಅಷ್ಟಿಷ್ಟಲ್ಲ. ಮತ್ತಾರಿಗಾರ ಅಂತ ಪರೀಕ್ಷೆ ನಡೆದಿದ್ರೆ ಊರು ಬಿಟ್ಟು ಹೋಗಬಹುದು, ಇಲ್ಲ ಯಾವ್ದ್ರ ಗೋವಾ ಮಹಾರಾಷ್ಟ್ರದಾಗ ಹೋಗಿ ದುಡ್ಕೊಂಡು ತಿನ್ನಕ್ ನಿಂದಿರ್ಬೇಕು. ಅಂತ ಪರೀಕ್ಷೆ ನಡೆದು ಈ ಊರಾಗ ನನಗೆ. ಎಲ್ಲಾ ಪರೀಕ್ಷೆದೊಳಗುನು ತಾಳ್ಮೆ ಅನ್ನುವಂಥದ್ದೊಂದು ನೀ ಯಾವಾಗಲೂ ಕಾಯ್ಕೊಂಡ್ ಬಿಡ್ಬೇಕು ನೋಡಪ್ಪ ಅಂತಂದ್ರೆ ನಮ್ಮಪ್ಪ. ಆರಾಮ ಮಾತಾಡ್ಕೊಂತ ಕುಂತಾಗ ಅವನು ಗುರುಬೋಧ, ನನ್ನ ಪಡೆದಪ್ಪನ ಗುರುಬೋಧ. ತಾಳ್ಮೆ ಅನ್ನುವಂಥದ್ದು ಏನು ತಾಳಿಕೊಂಡು ಜೀವನ ಮಾಡಿಕೊಂಡು ಹೋದ. ಇವತ್ತಿನ ದಿವಸ ನಿಮ್ಮೆಲ್ಲರ ಪ್ರೀತಿಯ ಒಂದು ಅಜ್ಜಾಗಿ ನಾನು ನಿಂತೀನಿ. ಇವತ್ತು ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಪ್ರೀತಿ. ದೇವರು ಎಲ್ಲದನ್ನ ತೋರ್ಸಪ್ಪ ಅಂತಂದ್ರೆ ನಾ ಎಲ್ಲಿ ತೋರಿಸಲಿ? ದೇವರು ಆಕಾರ ಮಾಡಿ, ಬಣ್ಣ ಹಚ್ಚಿ, ಕಟದು ಮೂರ್ತಿ ಮಾಡಿ, ಸುಂದರವಾದಂತಹ ಒಂದು ಗೊಂಬೆಯ ಮಾಡಿ ಅದನ್ನು ನಾವು ದೇವರಂತ ಸ್ವೀಕಾರ ಮಾಡಕತ್ತೀವಿ. ದೇವರು ಎಲ್ಲದನ್ನ ತೋರ್ಸಂಗಾರ ನೋಡೋಣ ಅಂತ ಒಬ್ಬ ನನ್ನ ಪ್ರಶ್ನೆ ಹಾಕಿದ್ದ. ದೇವರು ಎಲ್ಲಿ ಇಲ್ಲಪ್ಪ, ನನ್ನ ಭಕ್ತರ ಪ್ರೀತಿಯಲ್ಲಿ ಮಾತ್ರ ದೇವರ ಕಂಡಿನ ನಾನು ಅಂತ ಹೇಳ್ತಾನೆ. ನನ್ನ ಭಕ್ತರ ಪ್ರೀತಿ ಎಷ್ಟು ಹೆಚ್ಚೈತಿ ಅಷ್ಟು ದೇವರು ನನಗೆ ಅದಾವು. ದೇವ್ರ ನಾ ಎಲ್ಲಿ ಕಂಡಿನಿ ಅಂದ್ರೆ ಭಕ್ತರೇ ನನಗೆ ದೇವರಂತ ತಿಳ್ಕೊಂಡು ನಾ ಜೀವನ ಮಾಡಕತ್ತೀನಿ. ಭಕ್ತರೇ ಏರಿ ಮಟ್ಟಕ್ಕೆ ತಂದಾರ. ಭಕ್ತರ ಕಲ್ಯಾಣ ಮಾಡೋ ಒಬ್ಬ ಬೇರೆ ಅದಾನ, ನುಡಿಸೋ ಒಬ್ಬ ಬೇರೆ ಅದಾನ. ಆ ಏನು ನುಡಿಸ್ತಾನೆ ಅದು ಅವ್ರಿಗೆ ಸಂಬಂಧಪಟ್ಟದ್ದು, ಕಲ್ಯಾಣ ಮಾಡವ ಅವ. ನಾನು ಸೇವಕ, ಅವ ದುಡಿಯಕ್ ಹಚ್ಚ, ನಾನು ದುಡಿಯಕ್ ಹತ್ತೀನಿ. ದುಡಿದ ಪಗಾರ ಯಾವ ರೀತಿ ಕೊಡಕ್ ಹತ್ತಾನಂದ್ರೆ ಈ ಊರವರಿಗೂ ಗೊತ್ತು, ಮೊದಲು ಹೆಂಗಿದ್ದೆ ನಾನು, ಈಗ ಹೆಂಗಾದ. ಎಲ್ಲರಿಗೂ ಸರಿ ಸಮಾನ್ರಿ, ಎಲ್ಲರಿಗೂ ಗೊತ್ತು, ಸುತ್ತಹಳ್ಳಿಯವರಿಗೂ ಗೊತ್ತು. ಇವ ಮೊದಲು ಹೆಂಗಿದ್ದ, ಈಗ ಹೆಂಗಾದ ಹೆಂಗಾದ. ಗುರುವಿನ ಗುಲಾಮನಾಗುವ ತನಕ ಸಿಗದಣ್ಣ ಮುಕ್ತಿ ಸಿಗದಣ್ಣ ಅಂದ್ರೆ ಶರೀಫರು. ಹಂಗ ನನ್ನ ಪಡೆದಪ್ಪ ಗುರುನೂ ಆದ, ಪಡೆದ ತಂದಿನೂ ಆದ, ಈ ಕಲಿಯುಗದೊಳಗೆ ಸಾಕ್ಷಾತ್ ನನ್ನ ಪಾಲಿನ ದೇವರಾದ ನನ್ನ ಪಡೆದಪ್ಪ.
ಅವನ ಆಶೀರ್ವಾದದಿಂದ ಅವ ಹಾಕಿಕೊಟ್ಟ ಮಾರ್ಗದಲ್ಲಿ ಅವನ ಅಕ್ಷರ ಸದ್ ಚಾಚು ತಪ್ಪದ ನಾ ಪಾಲಿಸುವಂತ ಇವತ್ತಿನ ಮಿತಿಗೆ ನಿಮ್ಮೆಲ್ಲರ ಸೇವಾ ಮಾಡಕತ್ತೀನಿ. ಇದಕ್ಕೆ ಪಡೆದಪ್ಪನ ಆಶೀರ್ವಾದನೂ ದೊಡ್ಡದೈತಿ. ಇದಕ್ಕೆ ಶ್ರೀ ಗುರು ದೊಡ್ಡಲಾಲ್ ಸಾವಲಿ ಆಶೀರ್ವಾದ ಅಂತೂ ಮೊದಲು ಶ್ರೀಕಾರಕ್ಕೈತಿ. ಯಾಕೆ ಪಡೆದಪ್ಪ ಕೊಟ್ಟವನು ಲಾಲ್ ಸಾವಲಿನ, ನನ್ನ ಪಡೆದಪ್ಪ ಕೊಟ್ಟವನು ಅವನೇ, ನನಗ್ ಕೊಟ್ಟವನು ಅವನೇ ಅಂತ ತಿಳ್ಕೊಂಡು ನನಗೆ ದೇವರು ಶ್ರೀ ಗುರು ದೊಡ್ಡಲಾಲ್ ಸಾವಲಿ ಅವರು ಮತ್ತು ಶ್ರೀ ಗುರು ಲೈಮಾನ್ ಸಾವಲಿ ಅವರು ಅಂತ ಹೇಳಿ ಇವತ್ತಿನ ದಿವಸ ಅದೇ ಒಂದು ಕಲ್ಲಿನ ಕೆತ್ತನೆಯೊಳಗೆ ದರ್ಗಾ ಯಾವುದಪ್ಪ ಇದು ಅಂದ್ರೆ ಶ್ರೀ ಗುರು ದೊಡ್ಡಲಾಲ್ ಸಾವಲಿಯ ದೇವರು, ಶ್ರೀ ರೆಹಮಾನ್ ಸಾವಲಿಯ ದೇವರು, ಸಬ್ಕಾ ಮಾಲೀಕ್ ಏಕ ಎನ್ನುವಂತ ಶಬ್ದ ಇಟ್ಟಿನಲ್ಲಿ ದರ್ಗಾದಾಗ ಅದನ್ನು ನೀವೆಲ್ಲರೂ ನೋಡಬಹುದು. ಆದ್ರೆ ಅಲ್ಲೊಂದು ಮುಟ್ಟಿನಂತ ಒಂದು ಶಬ್ದ ಬಹಳ ವರ್ಷದಿಂದ ಹಿಂದಲು ಸಿಕ್ಕಂತಹದ್ದು ಒಂದು ಶಬ್ದ ನನಗೆ ಸಿಕ್ಕಿತ್ತು. ಅದನ್ನ ಹಂಗೆ ಬಿಟ್ಟು ಹೋಗೋದು ಬೇಡ, ಇದನ್ನ ಕಲ್ಲಿನೊಳಗೆ ಕೆತ್ತಿ ಬಿಡ್ರಿ, ಅಜರಾಮರ ಉಳಿಲದು, ಕಾಲ ಕಾಲಾಂತರ ಉಳಿಲ ಆ ಶಬ್ದ ಅಂತ ಹೇಳಿ ಆ ಕಲ್ಲಿನೊಳಗೆ ನಾನು ಆ ದರ್ಗಾದಾಗ ಒಂದು ಶಬ್ದ ಬರ್ಸಿನಿ. ಅದು ನಿಮಗೆಲ್ಲರೂ ಹಿಡಿಸಬಹುದು. ಅದನ್ನು ತಿಳ್ಕೊಂಡವರಿಗೆ ತಿಳಿತೈತಿ, ತಿಳಿಗಿಡುಗಳಿಗೆ ತಿಳಿದಿಲ್ಲ. ಆ ಶಬ್ದ ಏನಪ್ಪಾ ಅಂದ್ರೆ, ಎಲುಬು ಇಲ್ಲದ ನಾಲಿಗೆಗೆ, ಬಲವಿಲ್ಲದ ಬಡವಂಗೆ, ತೊಲೆ ಕಂಬಗಳಿಲ್ಲ ಗಗನಕ್ಕೆ, ದೇವರಲ್ಲಿ ಕುಲಭೇದವಿಲ್ಲ ಸರ್ವಜ್ಞ ಅಂತ ಬರೆಸಿದ್ರು. ಹ್ಯಾಂಗ ಬಸವಣ್ಣವರು ಜಾತಿ ವಿಜಾತಿಯನ್ನು ಬೇಡ, ದೇವನೊಲಿದಾತನೇ ಜಾತ ಅಂತ ಏನು ಬಸವಣ್ಣವ್ರ ಶಬ್ದ ನೋಡುದು ಹೋಗ್ಯಾರ. ಹಂಗ ಆ ದರ್ಗಾದೊಳಗೆ ಸಿಗುವಂತ ಮಹತ್ವದ ಶಬ್ದ ಯಾವ್ದಪ್ಪ ಅಂದ್ರೆ, ಬಡವನ ಇರಲಿ ಶ್ರೀಮಂತನ ಇರಲಿ, ನಾಲಿಗೆ ಏನಾರ ಮಾತಾಡಬಹುದು, ಕುಡುಕನು ಮಾತಾಡ್ಬೋದು, ಹಡಕನು ಮಾತಾಡಬಹುದು, ಯಾರು ಬೇಕಾದರೂ ಒಂದೊಂದು ಶಬ್ದ ಮಾತಾಡ್ಬೋದು. ಅದು ಎಲುಬಿಲ್ಲದ ನಾಲಿಗೆ. ಎಲುಬಿಲ್ಲದ ನಾಲಿಗೆ ಏನಾದ್ರೂ ಅಂತೈತಿ, ಮತ್ತ ಹೊಳ್ಳಿ ಸಲಾಮ್ ಹೊಡುತೈತಿ, ಮತ್ತ ಹೊಳ್ಳಿ ತಪ್ಪಾತಂತೈತಿ, ಯಪ್ಪ ನಿನ್ನ ಬಿಟ್ಟು ಗತಿ ಇಲ್ಲ ಅಂತೈತಿ. ಎಲುಬಿಲ್ಲದ ನಾಲಿಗೆ, ಅದನ್ನು ತಿಳ್ಕೋಬೇಕು ನಾವೆಲ್ಲರೂ. ಬಲವಿಲ್ಲದ ಬಡವಂಗೆ, ಬಲ ಯಾರ್ದು ಇರಲಿಲ್ಲ ಅಂದ್ರು ಭಕ್ತರ ಬಲ ಒಂದೈತಿ ನನಗೆ. ಆ ಸದ್ಗುರು ದೊಡ್ಡಲಾಲ್ ಸಾವಲಿ ಬಲ ಐತಿ. ಅದಕ್ಕೆ ಬಲವಿಲ್ಲದ ಬಡವಂಗೆ, ತೊಲೆ ಕಂಬಗಳಿಲ್ಲ ಗಗನಕ್ಕೆ. ಈ ಗಗನಕ್ಕೆ ತೊಲೆ ಕಂಬದವನಪ್ಪ ಇಲ್ಲ, ತೊಲೆ ಕಂಬಗಳಿಲ್ಲ ಗಗನಕ್ಕೆ, ದೇವರಲ್ಲಿ ಕುಲಭೇದವಿಲ್ಲ ಸರ್ವಜ್ಞ ಅಂತ ಬರ್ಸಿ ನೀನು ನೋಡ್ರಿ ಎಲ್ಲರೂ ಗೊತ್ತಾಗುತ್ತೆ. ಅದಕ್ಕೆ ಇಂಥ ಶಬ್ದಕ್ಕೆ ಬಸವಣ್ಣವರು ಮುತ್ತಿನಂತಹದೊಂದು ಶಬ್ದ.
ಜಾತಿ ವಿಜಾತಿ ಎನ್ನಬೇಡ, ದೇವ ನೊಲಿದಾತನೇ ಜಾತ ಸರ್ವಜ್ಞ. ಕನಕದಾಸರು ಕುಲ ಕುಲ ಕುಲವೆಂದು ಬಡಿದಾಡಿದರೆ ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ. ಹುಟ್ಟದ ಯೋನಿಯಲ್ಲಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ನೆಟ್ಟನೆ ನೆಲೆಯಾದಿ ಕೇಶವನ ಸ್ಮರಣೆಯನ್ನು ನೆನೆಕಂಡ ಮನುಜ. ಆ ಪರಮಾತ್ಮನ ಕಡೆ ನಾವು ಲಕ್ಷ್ಯ ಕೊಟ್ಟಿವಿ ಅಂದ್ರೆ ಅವಾಗ ನಾವು ಕಾಣ್ತೀವಿ. ಸುತ್ತ ಎತ್ತಾಗರ ಲಕ್ಷ್ಯ ಕೊಟ್ಟಿವಿ ಅಂದ್ರೆ ನಾವು ಕಾಣೋದಿಲ್ಲ. ಅದನ್ನು ತಿಳ್ಕೋಬೇಕು. ಇದು ಬ್ರಹ್ಮಜ್ಞಾನ ಅಂತಾರೆ ಭಕ್ತ ಕನಕದಾಸರು ಹೇಳಿದ್ದು. ಅದನ್ನ ನಾವು ನೀವೆಲ್ಲರೂ ತಿಳ್ಕೋಬೇಕು. ಇರ್ಲಿ, ನಮ್ಮ ಗುರುಗಳಾದಂಥ ಗುಲ್ಬರ್ಗಾ ಡಿಸ್ಟಿಕ್ ಗುರುಲಿಂಗಯ್ಯ ಗುರುಗಳು, ಹೂವಿನಹಳ್ಳಿಯವರು, ನನ್ನ ಪ್ರೀತಿಯ ವಸ್ತು ಅದು. ಮೊನ್ನೆ ಅಂದ ಈ ದರ್ಗಾಕ್ಕೆ ಬಂದು ಕಾಲಿಟ್ಟನ, ಅವತ್ತಿನಿಂದ ಅವನ ಮ್ಯಾಗ ನನ್ನ ಪ್ರೀತಿ ಆತು. ಅವರು ನನ್ನ ಮ್ಯಾಗ ಪ್ರೀತಿ ಇಟ್ಟರು. ಯಾಕೆ? ಗುರುವಿನ ಪಾದ ಧೂಳಿಯಿಂದ ಪಾವನವಾಯಿತು ಭೂಮಿ ಅಂತಾರಲ್ಲ, ಹಂಗ ಗುರು ಯಾವ ರೂಪದೊಳಗೆ ಬಂದು ನನ್ನ ಪರೀಕ್ಷೆ ಮಾಡಿದ ಅಂದ್ರೆ, ಈ ಗುರುಲಿಂಗಯ್ಯ ಗುರುಗಳ ಆ ರೀತಿಯೊಳಗೆ ಬಂದು ಒಬ್ಬ ಪರೀಕ್ಷೆ ಮಾಡಿದ. ಪರೀಕ್ಷೆ ಮಾಡಿದಾಗ ಅದು ಗದ್ದಿಗೆ ಮ್ಯಾಗಿದ್ದವ ಅಂತ ನಾನೇನ್ ಮಾಡಲಿ? ಆ ಗದ್ದಿಗೆ ಮ್ಯಾಗಿದ್ದಾಗ ಅವಾಗ ಏನೇನೋ ಬೇದನೆ ಅಂತ ತಾನೇ ಹೇಳಿಬಿಟ್ಟ. ಮೊದಲು ನೀ ಮೂರ್ತಿ ಆಗು, ಮೊದಲು ನೀ ಮೂರ್ತಿ ಆಗು ಅಂದಾಗ ನನಗೆ ಉಳ್ತಿ ಇಲ್ಲ ತರ ಸುಟ್ಕೊಂಡು ಸಾಯ್ತಿ, ಬಹಳ ಹುಷಾರಿ ಬೆಂಕಿದು ಅಂತ ಅಂದಿನಿಲ್ಲ ಕೇಳ್ರಿ ಅವನ್ನ. ಅಂತ ಪರೀಕ್ಷೆದಾಗ ಬಂದಾಗ, ಅಪ್ಪ ನಾನು ಇವತ್ತಿನಿಂದ ಸುದ್ದಾದ ಮೂರ್ತಿ ಆಗತ್ತೀನಿ, ನಿನ್ನ ಹೆಸರು ತರತೀನಿ, ಆದ್ರೆ ಇವತ್ತಿನಿಂದ ನನಗೆ ಆಶೀರ್ವಾದ ಕೊಟ್ಟು ಬಿಡು ಅಂದ್ರು. ಆಶೀರ್ವಾದ ಕೊಡ್ತೀನಿ, ಹೊಳ್ಳಿ ಕೆಟ್ಟ ಅಂದ್ರೆ ನೀನು ಸುಡ್ತೀನಿ ಅಂದದ್ದು ಖರೆ ಕೇಳ್ರಿ ಅವ್ರನ್ನ. ಅದಕ್ಕೆ ಅವ್ರ ಬಾಯಾಗ ಮುತ್ತಿನಂತ ಶಬ್ದ ಶರಣರು ಹೆಬ್ಬಳ್ಳಿ ಅಜ್ಜನು. ಅದು ಯಾಕೆ ನುರ್ತದ ಗಡಿ ಅದು. ನಾ ಸಾಲಿನ ಕಲಿಯದವ ನಾನು. ನಾ ಯಾವಾಗ್ಲೂ ಹೇಳ್ಕೊಂತೇನೆ, ಸಾಲಿಗೆ ನನಗೆ 36 ಅಂತ ಹೇಳ್ಕೊಂಡು. ಅಂಥ ಒಂದು ವಸ್ತು ಆದಂಥ ಮನಸ್ಸು ಪರಿವರ್ತನೆ ಮಾಡಿಕೊಂಡು ತನ್ನ ಶರೀರ ಪಾವನ ಮಾಡಿಕೊಂಡು ಇವತ್ತಿನ ಮಿತಿಗೆ ತನ್ನ ಊರೊಳಗೆ ದೊಡ್ಡದೊಂದು ದೇವಸ್ಥಾನ, ದೊಡ್ಡದೊಂದು ಮಠ, ದೊಡ್ಡದೊಂದು ಶಕ್ತಿಯಾಗಿ ತಯಾರು ಮಾಡಕತ್ತಾನ. ಅದಕ್ಕೆ ಎಷ್ಟೋ ಮಂದಿ ವಿಘ್ನ ಬಂದು, ಎಷ್ಟೋ ಮಂದಿ ತೊಂದರೆ ಕೊಟ್ಟು, ಎಷ್ಟೋ ಮಂದಿ ಅವ್ರ ಸಂಬಂಧ ಹುಚ್ಚಿಡಿದು ತಲೆ ಕೆಟ್ಟು ಊರು ಬಿಟ್ಟು ಸೆರೆ ಕುಡ್ಕೊಂತ ಆಟಾಡ್ತಿದ್ದ ನಮ್ಮ ಗುರುಗಳಿವರು. ಅಂಥವನ್ನ ಮೂರ್ತಿ ಮಾಡಿ ಲಾಲ್ಸಾವಲಿ ಬೂದಿ ನನಗೂ ಬಂಗಾರ ಆತು, ಅವಾಗೂ ಬಂಗಾರ ಆತು. ಈ ಸದ್ಯಕ್ಕೆ ಮಠ ತಯಾರಾಕತ್ತೀವಿ. 10-20 ಮಂದಿ ವೈರಿಗಳವನ್ನ ಏನೋ ಮಾಡಬೇಕಂತ ಬಂದವರಿಗೆ ಸಾಲ ಮಾಡಿ ಹಾಕತ್ತಾರ. ಅವರ ಪುಟ್ಟಿ ಅರಳು ಕಲಿಸಿ ಸಿಮೆಂಟ್ ಕಲಿಸಿ ಕೊಡಕತ್ತಾರ.
ಇದು ಅವ್ರು ನೋಡಿದ್ದು ಸತ್ಯನ ನೋಡಿದಾರ. ಅದನ್ನ ತಯಾರು ಮಾಡಪ್ಪ, ನಾನು ನಿನ್ನ ಹತ್ರ ಬರತೀನಿ, ಬಂದು ನನ್ನ ನಿನ್ನ ಪ್ರೀತಿಯ ವಿಷಯ ಅವತ್ತು ಹೇಳ್ತೀನಿ ಅಂತ ಹೇಳಿಲ್ಲ ನಾವು. ಅದಕ್ಕೆ ಗುರು ಯಾವುದೇ ಜಾತಿಯವಿರಲಿ, ಶಿಷ್ಯ ಯಾವುದೇ ಜಾತಿಯವಿರಲಿ, ಗುರುವಿನ ಗುಲಾಮನಾಗುವ ತನಕ ಸಿಗದಣ್ಣ ಮುಕ್ತಿ ಸಿಗದಣ್ಣ ಅಂತಾರ. ಶರೀಫ್ರು ಯಾರು, ಗೋವಿಂದಾತ್ ಯಾರು, ನಾಗಲಿಂಗ ಯಾವ ಜಾತಿ ಐತಿ ಅಂಥವರೆಲ್ಲ ಜಗತ್ತಿನಾಗ ದೇವರಾಗಿ ಉಳಿಬೇಕಾದ್ರೆ ಯಾಕೆ ಉಳಿದ್ರು? ಆಸೆ ಅಳದಿದ್ರು, ಶರೀರದ ಹಂಗ ತೆಗೆದಿದ್ರು. ಆಸೆ ಅಳದವಾಗ ಶರೀರದ ಹಂಗ ತೆಗೆದು ನಿಂತವಾಗ ಲಿಂಗದ ಭಯ ಏನು? ಹಂಗ ತೆಗೆದು ನಿಂತವಾಗ ಲಿಂಗದ ಭಯ ನನ್ನಂತ ಶರಣರು. ಆಸೆ ಅಳದವ ಈಶನ ಆಗಬೇಕನ್ನುವಂಥದ್ದೊಂದು ಶಾಸ್ತ್ರ ಹೇಳ್ತತಿ. ಆಸೆ ಕೊನೆಯ ಉಸಿರು ಹೋಗೋ ಮಟ್ಟ, ಮೂರು ಮೊಳ ತಗ್ಗಿಗೆ ಹೋಗೋ ಮಟ್ಟ ಈ ಶರೀರಕ್ಕೆ ಆಸೆ ಐತಿ. ಆಸೆ ಯಾವ ರೀತಿ ಅಳಿಬೇಕು? ನಮ್ಮ ಮನಸಾರೆ, ನಮ್ಮ ಹೃದಯದಿಂದ ದುರಾಸೆ ಮಾತ್ರ ಅಳಿಬೇಕು. ಆಸೆ ಮಾತ್ರ ಇರುವುದಪ್ಪ ಸಾಯಿ ಮಠ. ಯಾಕೆ ಅಣ್ಣ ಉಣ್ಣು ಹೊತ್ತಿನ ಉಪ್ಪಾಗಿರ್ಲಿಲ್ಲ ಅಂತ ಉಪ್ಪು ಹಾಕಂದ್ರೆ ಅದು ಆಸೆನ. ಹೋಳಿಗೆ ಉಣ್ಣುವಾಗ ಒಂದ್ ಸ್ವಲ್ಪ ತುಪ್ಪ ಹಾಲು ಹಾಕಂದ್ರೆ ಅದು ಆಸೆನ. ಆಸೆ ಇರಬೇಕು, ಆದ್ರೆ ದುರಾಸೆ ಇರಬಾರ್ದು. ದುರಾಸೆ ಏನ್ ಮಾಡ್ತೈತಿ? ಮನುಷ್ಯನ ಒಮ್ಮೆ ನಮ್ಮ ತುಳುತೈತಿ ಪಾತಾಳಕ್ಕೆ. ಅದಕ್ಕೆ ಭಕ್ತರೇ, ನನ್ನ ಪ್ರೀತಿಯ ತಾಯಿ ತಂದೆಗಳೇ, ಯುವಕರೇ, ಮುದ್ದು ಮಕ್ಕಳೇ, ಈ ಒಂದು ಅಜ್ಜನ 82ನೇ ಹುಟ್ಟುಹಬ್ಬದ ಒಂದು ಪ್ರೀತಿಗಾಗಿ, ಒಂದು ಸಂತೋಷಕ್ಕಾಗಿ ಎಲ್ಲರೂ ಮಳೆ ಚಳಿ ಬಿಸಿಲು ಅನ್ನದನ ಇಷ್ಟು ಅಜ್ಜಂದ ಐತಿ ಈ ತಿಥಿಗೆ ಈ 10ನೇ ತಿಂಗಳಕ್ಕ 10ನೇ ತಾರೀಕು ಬಂತಂತ ಕೂಡಲೇನೆ ನಾ ಹೇಳೋದು ಬೇಡ, ಕರೆಸೋದು ಬೇಡ. ಎಲ್ಲಿದ್ರು ನಾ ದೊಡ್ಡಲಾಲ್ ಸವರಿ ನಿಮ್ಮನ್ನ ಕರೆಸ್ತಾನ ಪ್ರೀತಿಯಿಂದ. ದೊಡ್ಡಲಾಲ್ ಸವರಿ ಅಲ್ಲಿ ಇಲ್ಲಿ ಇಲ್ಲ, ನೀವ ನನ್ನ ಪಾಲಿಗೆ ದೊಡ್ಡಲಾಲ್ ಸವರಿ ಆಶೀರ್ವಾದ ಕೊಡೋರು. ನಮ್ಮ ಅಜ್ಜ ಇನ್ನಿಷ್ಟು ಆಯುರಾರೋಗ್ಯದಿಂದ ಬದುಕಿ ಬಾಳಲಿ, ಇನ್ನಿಷ್ಟು ನಮ್ಮ ಸೇವಾ ಮಾಡಲಿ, ಇನ್ನಿಷ್ಟು ನಮಗೆ ಪ್ರೀತಿಯ ಒಂದು ಉಳಿಸಿಕೊಂಡು ನಮ್ಮ ಎಲ್ಲ ಸಣ್ಣವರು ದೊಡ್ಡವರು ಯಾವುದೇ ಜಾತಿ ಭೇದ ಇಲ್ದನ ಈ ರೀತಿ ಅಜ್ಜ ದುಡಿತಾನಂದ್ರೆ ನಮ್ಮ ಅಜ್ಜ ಇನ್ನೂ ಇರಲಿ, ಇನ್ನೂ ಅವಾಗ ಆಯುರ ಆರೋಗ್ಯ ಕೊಡ್ಲಿ, ಇನ್ನೂ ನಮ್ಮ ಅಜ್ಜ ಶಕ್ತಿ ಕೊಡ್ಲಿ ಅನ್ನುವಂಥದ್ದು ಎಲ್ಲರಲ್ಲಿಯೂ ಹೃದಯದಲ್ಲಿ ಪ್ರೀತಿ ಐತೆ ಅನ್ನೋದು ನಾ ತಿಳ್ಕೊಂಡ್ಬಿಟ್ಟೆ. ಯಾಕೆ ಆ ಪ್ರೀತಿ ಇರ್ಲಿಕ್ಕಂದ್ರೆ ಇವತ್ತು ಯಾರೂ ಬರ್ತಿದ್ದಿಲ್ಲ.
ಆ ಪ್ರೀತಿ ಹೆಚ್ಚೈತಿ. ಇದರಂತೆ ಉತ್ತರೋತ್ತರವಾಗಿ ಇದರಂತೆ ಇದು ಒಮ್ಮೆಲೊಮ್ಮೆ ಹೋಗುದೇ. ಇದು ಪ್ರೀತಿ, ಪ್ರೀತಿ ಅನ್ನುವಂಥದ್ದು ಭೂಮಿ ಮ್ಯಾಗ ನಿಮ್ಮದು ಉಳಿದಿರ್ತೈತಿ. ಆ ಪ್ರೀತಿಯ ಬೆಳವಣಿಗೆ, ಭಕ್ತರ ಒಂದು ಆಸೆ ಕಲ್ಯಾಣ ಮಾಡುವಂಥದ್ದು, ಭಕ್ತರಿಗೆ ಒಳ್ಳೇದು ಮಾಡುವಂಥದ್ದು, ಭಕ್ತರ ಪ್ರೀತಿ ಕಾಯ್ಕೊಂಡು ಜಗತ್ತು ತುಂಬ ದೊಡ್ಡಲಾಲ್ ಸಾವಲ್ಲಿ ಸದ್ಗುರು ರೈಮಂಡ್ ಸಾವಲಿಯವರ ಹೆಸರು ಅಳಕಲಾರ್ದಂಗೆ ನನ್ನ ಮಕ್ಕಳು ಮಾಡಿಕೊಂಡು ಹೋಗ್ತಾರಂತ ಹೇಳ್ಬಿಟ್ಟು ನಾನು ಇವತ್ತಿನ ದಿವಸ ನಂಬಿದೆ. ಎಲ್ಲ ನನ್ನ ಊರ ಗಣ್ಯಮಾನ್ಯರಿಗೆ ಒಬ್ಬೊಬ್ಬರ ಹೆಸರು ಹೇಳ್ಕೊಂತೀನಿ ಅಂದ್ರೆ ಅವ್ರು ಬೇಯ್ತಾರೆ ಈಗ, ಸಿಟ್ಟಿಗೆದ್ದಾರೆ ಈಗ. ಆದ್ರೆ ಎಲ್ಲರಿಗೂ, ದೊಡ್ಡವರಿಗೂ ಸಣ್ಣವರಿಗೂ, ಗುರು ಹಿರಿಯರಿಗೂ, ನಮ್ಮ ಪೂಜ್ಯ ಗುರುಗಳಿಗೂ, ಇನ್ನೊಬ್ಬರು ಬರಬೇಕಾಗಿತ್ತು, ಅವ್ರ ಗುರುಗಳ ಹೆಸರು ಬರ್ಸಿದ್ದೆ. ಮಡಿವಾಳ ಸ್ವಾಮಿಯವರು ಬರಬೇಕಾಗಿತ್ತು ವೇದಿಕೆ ಮೇಲೆ. ಯಾಕೆ ಅವರು ನನ್ನ ಪ್ರೀತಿ ಅವರವರು, ಯಾಕೋ ಬರಲಿಲ್ಲ. ಅವ ಬಾಳ ಅವ ಅಂಜುಬುರ್ಕ, ಅವ ಇಂತಾರ ಸಿಕ್ಕೊಳ್ಳೋದಿಲ್ಲ ಅವ. ಇರ್ಲಿ, ಅವ ಎಲ್ಲೇ ಇದ್ರು ದೇವರು ಅವಾಗ ಚಂದ ಇಟ್ಟಿರ್ಲಿ, ಅವಾಗ ಆಯುಷ್ ಆರೋಗ್ಯ ಕೊಡ್ಲಿ ದೇವ್ರು. ಇದರಂತೆ ಅರ್ಜುನ ಪ್ರೀತಿಗೆ ಯಾವಾಗಲೂ ದೇವರು ಅವನು ಬರ್ಕೋತಿರ್ಲಿ ಮತ್ತು ಅವಾಗ ಆಯುರ್ ಆರೋಗ್ಯ ಕೊಡ್ಲಿ. ಅವನ ಜಾಗಕ್ಕೂ ಒಮ್ಮೆ ಹೋಗ್ಬೇಕಾಗೈತಿ, ಅವನ ಮಠಕ್ಕೂ ನಾನು ಹೋಗಿ ಬರ್ಬೇಕನ್ನೋ ಆಸೆ ಐತಿ. ಹಿಂಗ ಗುರು ಅನ್ನುವಂಥದ್ದು ಶಬ್ದ ಹೆಂಗ ಶರೀಫರಿಗೆ ಎಷ್ಟು ಪ್ರೀತಿ ಇತ್ತು ಗುರು ಅನ್ನುವಂಥದ್ದು ಗುರುವಿನ ಮೇಲೆ, ಹಂಗೆ ಈ ಹೆಬ್ಬಳ್ಳಿ ಅಜ್ಜನು ಪ್ರತಿಯೊಬ್ಬರು ಯಾವುದೇ ಜಾತಿಯವಿರ್ಲಿ, ಅವ ಯಾವುದೇ ಮಠದವಿರ್ಲಿ, ಯಾವುದೇ ಮಸೂದವಿರ್ಲಿ, ಒಂದು ಪ್ರಶ್ನೆ ಹೇಳ್ತೀನಿ ನಿಮಗ, ತಪ್ಪು ತಿಳ್ಕೊಬೇಡ್ರಿ ಭಕ್ತರೇ, ಅವ್ರ ಅಂಥವ್ರು ಬಂದಿದ್ರು ತಿಳ್ಕೊಬೇಕು ಅವರಿಗೆ. ಇದು ಒಂದು ವಾರದೊಳಗೆ ನಡೆದಂತಹ ಶಬ್ದ. ಹೆಬ್ಬಳ್ಳಿ ಅಜ್ಜನಲ್ಲಿ ಏನಿರಬೇಕು ಹೃದಯದೊಳಗೆ, ದಡಗನ ಅಂದ್ಬಿಡ್ತಾನೆ ಇವ ಅಂತ ತಿಳ್ಕೋಬಹುದು ನೀವು. ಇದೆಲ್ಲ ಅವನ ಕೃಪಾ. ಹುಣಗುಂತ ತಾಲೂಕಿನಾಗ ಒಂದು ಕಂದಗಲ್ ಅಂತ ಐತಿ ಊರ. ಕಂದಗಲ್ಲ ಮೌಲಿ ಮೌಲಾನ ಅಂತಾರ ಅವ್ರು. ಅವನು ಕೂಡ ನಾಲ್ಕೈದು ಮಂದಿ ಅವರು ಮೌಲಿಗಳು ಏನ್ ಹಜ್ಜಕ್ಕೆ ಹೋದವರು ಒಟ್ಟರು.